ಇದೊಂದು ಭಿನ್ನವಾದ ಮೊಬೈಲ್ ಅಪ್ಲಿಕೇಶನ್ ಆಗಿದ್ದು, ಇದರಿಂದ ನಾವು ಪ್ರತಿದಿನ 500 ರೂಪಾಯಿಂದ 1000 ರೂಪಾಯಿವರೆಗೆ ದುಡಿಬಹುದು. Hey guys, welcome to Business Ideas in Kannada YouTube channel. ಹಾಗೂ ನಾವು ಇವತ್ತಿನ ಈ ವಿಡಿಯೋದಲ್ಲಿ pocket money ಅಪ್ಲಿಕೇಶನ್ನ ಬಗ್ಗೆ ಮಾತಾಡೋಣ. ಇದೊಂದು ಅಪ್ಲಿಕೇಶನ್ ಆಗಿದ್ದು, ಇದರಲ್ಲಿ ನಾವು ಮನೆಯಲ್ಲೇ ಕೂತು ಅವರು ಕೊಡುವ ಟಾಸ್ಕ್ ಹಾಗೂ ಸರ್ವೆಗಳನ್ನು ಕಂಪ್ಲೀಟ್ ಮಾಡಬೇಕಾಗುತ್ತದೆ. ಹಾಗೂ ಅವರು ಇದರ ಬದಲಾಗಿ ನಮಗೆ ಹಣ ಕೊಡುತ್ತಾರೆ. ಹಾಗೂ ಈ ಅಪ್ಲಿಕೇಶನ್ನಲ್ಲಿ ಹಣ ಗಳಿಸುವುದು ತುಂಬ ಸುಲಭವಾಗಿದೆ. ಹಾಗಾದರೆ ಬನ್ನಿ, ಹೇಗೆ ನಾವು ಈ ಅಪ್ಲಿಕೇಶನ್ನಿಂದ ಗಳಿಸ್ಬೋದು ಅಂತ ನೋಡೋಣ. ಎಲ್ಲಕ್ಕಿಂತ ಮೊದಲು ನೀವು ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ ಓಪನ್ ಮಾಡ್ಕೊಳ್ಳಿ. ಪ್ಲೇಸ್ಟೋರ್ ಓಪನ್ ಆದಮೇಲೆ ಅದರಲ್ಲಿ pocket money ಅಂತ ಟೈಪ್ ಮಾಡಿ. ನೋಡಿ, ಈ ಥರ ಸಿಂಬಲ್ ಬರುತ್ತೆ. ಆ ಸಿಂಬಲ್ ಇರೋ ಅಪ್ಲಿಕೇಶನ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಇನ್ಸ್ಟಾಲ್ ಆದಮೇಲೆ ಓಪನ್ ಮಾಡ್ಕೊಳ್ಳಿ. ಅಕ್ಸೆಪ್ಟ್ ಕಂಟಿನ್ಯೂ ಅಂತ ಕೊಡಿ, ಅಲೋ ಅಂತ ಕೊಡಿ. ಲೊಕೇಶನ್ ಕೇಳುತ್ತೆ, ಲೊಕೇಶನ್ನು ಅಲೋ ಕೊಡಿ. ಗೆಟ್ ಸ್ಟಾರ್ಟೆಡ್ ಅಂತ ಕೊಡಿ. ಮೇಲ್ ID ಕೇಳುತ್ತೆ, ನಿಮ್ಮ ಮೇಲ್ ID hockey sign in ಆಗಿ. ನಂತರ ಮೊಬೈಲ್ ನಂಬರ್ ಕೇಳುತ್ತೆ, ನಿಮ್ಮ ಮೊಬೈಲ್ ನಂಬರ್ ಆಗಿ ರಿಜಿಸ್ಟರ್ ಆಗಿ. ಮೊಬೈಲ್ ನಂಬರ್ ಹಾಕಿದ್ಮೇಲೆ ಅವರೊಂದು OTP ಕಳಿಸ್ತಾರೆ, ವೆಯ್ಟ್ ಮಾಡಿ. ನಿಮ್ಗೆ ಬರೋ OTPನ ಅದರಲ್ಲಿ ಹಾಕಿ ನಂತರ ರಿಜಿಸ್ಟರ್ ಮಾಡ್ಕೊಳ್ಳಿ. OTP ಹಾಕಿ ರಿಜಿಸ್ಟರ್ ಮಾಡ್ಕೊಂಡ್ಮೇಲೆ ನಿಮಗೆ ಈ ಥರ ಇಂಟರ್ಫೇಸ್ ಕಾಣಿಸುತ್ತೆ. ನೋಡಿ, ಇದರಲ್ಲಿ ತುಂಬ ಅಪ್ಲಿಕೇಶನ್ಗಳೆಲ್ಲ ಇದೆ. ನೋಡಿ, ಮೇಲಿಂದ ಕೆಳಗೆ ಎಷ್ಟೊಂದು ಅಪ್ಲಿಕೇಶನ್ಗಳಿದ್ದಾವೆ ನಿಮಗೆ. ಇದ್ರ ಮುಖಾಂತರನೇ ನೀವು ದುಡ್ಡು ಗಳಿಸ್ಬೋದು. ನೀವು ಎಲ್ಲಕ್ಕಿಂತ ಮೊದಲಾಗಿ ಹೈ ರಿವಾರ್ಡ್ಸ್ ಅನ್ನೋ ಅಪ್ಲಿಕೇಶನ್ಗೆ ವಿವಾಲ್ ಮೇಲೆ ಕ್ಲಿಕ್ ಮಾಡಿ. ನೀವು ಕ್ಲಿಕ್ ಮಾಡಿದ್ರೆ ನೋಡಿ, ಅಪ್ಸ್ಟಾಕ್ಸ್, ನೀವು ಇದನ್ನು ಡೌನ್ಲೋಡ್ ಮಾಡಿದ್ರೆ 250 ರೂಪಾಯಿ ನಿಮಗೆ ಹಣ ಸಿಗುತ್ತೆ. ಅದನ್ನು ಕ್ಲಿಕ್ ಮಾಡಿ ಅವರು ಹೇಳಿರುವ ರೀತಿ ಟಾಸ್ಕ್ಗಳನ್ನೆಲ್ಲ ಕಂಪ್ಲೀಟ್ ಮಾಡಿ ಅದನ್ನು ಡೌನ್ಲೋಡ್ ಮಾಡಿ. ನೋಡಿ, ಈ ಥರ ಓಪನ್ ಆಗುತ್ತೆ. ಅದನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ಅವ್ರು ಹೇಳಿರೋ ಟಾಸ್ಕ್ ಕಂಪ್ಲೀಟ್ ಮಾಡಿದ್ರೆ ನಿಮಗೆ 250 ರೂಪಾಯಿ ಸಿಗುತ್ತೆ. ಬ್ಯಾಕ್ ಬಂದರೆ ಕೆಳಗಡೆ ಏಂಜಲ್ ಒನ್ ಅಂತ ಇದೆಯಲ್ಲ ನೋಡಿ, ಅದನ್ನು ನೀವು ಡೌನ್ಲೋಡ್ ಮಾಡಿದ್ರೆ ನಿಮಗೆ 250 ರೂಪಾಯಿ ಸಿಗುತ್ತೆ. ನೋಡಿ, ಈ ಥರ ಎಲ್ಲ ಅಪ್ಲಿಕೇಶನ್ ಇದೆ. ಈ ಅಪ್ಲಿಕೇಶನ್ಗಳನ್ನೆಲ್ಲ ನೀವು ಡೌನ್ಲೋಡ್ ಮಾಡಿ ರಿಜಿಸ್ಟರ್ ಮಾಡಿಕೊಂಡು ಅವರು ಹೇಳಿರುವ ರೀತಿಯಲ್ಲಿ ಟಾಸ್ಕ್ಗಳನ್ನ ಕಂಪ್ಲೀಟ್ ಮಾಡಿದ್ರೆ ನಿಮಗೆ ನೋಡಿ 100 ರೂಪಾಯಿ ಸಿಗುತ್ತೆ, ಮತ್ತು 250 ರೂಪಾಯಿ ಸಿಗುತ್ತೆ. ಇದು ಬಿಟ್ಟರೆ ನಿಮಗೆ ಕಮ್ಮಿ ಕಮ್ಮಿ ಅಂದರೆ 4 ರೂಪಾಯಿ, 5 ರೂಪಾಯಿ ಆ ಥರ ಅಪ್ಲಿಕೇಶನ್ಗಳೆಲ್ಲ ಇದೆ.
ನಂತರ ವಿತ್ಡ್ರಾಲ್ ಮಾಡ್ಕೊಳ್ಳೋ ರೀತಿ ಏನಂದರೆ, ಮೇಲ್ಗಡೆ ರೈಟ್ ಸೈಡ್ ನಿಮಗೆ ಯೆಲ್ಲೋ ಕಲರ್ ಆಪ್ಷನ್ ಕಾಣ್ತಾ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಅಲ್ಲಿ ರಿಡೀಮ್ ರಿವಾರ್ಡ್ ಅಂತ ಇದೆ, ಆಮೇಲೆ UPI redemption ಅಂತ ಇದೆ. ನಂತರ ನೋಡಿ, ಮಿನಿಮಮ್ 20 ರೂಪಾಯಿ ಇದ್ದರೆ ಮಾತ್ರ ವಿತ್ಡ್ರಾಲ್ ಮಾಡ್ಬೋದು. ನೀವು ಪ್ರತಿದಿನ 160 ರೂಪಾಯಿನೂ ಗಳಿಸ್ಬೋದು. ಅದ್ಯಾವ ರೀತಿ ಅಂತ ಅಂದರೆ, ನೀವು ಈ ಅಪ್ಲಿಕೇಶನ್ನ ಬೇರೆಯವ್ರಿಗೆ, ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ ರೆಫರ್ ಮಾಡಿ ಕೂಡ ಡೈಲಿ 160 ರೂಪಾಯಿನ ಗಳಿಸಬಹುದು. ನಿಮ್ಮೆಲ್ಲರಿಗೂ ಈ ಆ್ಯಪ್ ಇಷ್ಟವಾಯಿತು ಅಂತ ಅಂದ್ಕೊಳ್ತೀನಿ. ಖಂಡಿತವಾಗಿ ಹೋಗಿ ಒಂದ್ಸಲ ಟ್ರೈ ಮಾಡಿ ನೋಡಿ. ಎಲ್ಲರಿಗೂ ನಮಸ್ಕಾರ.